ನಮಸ್ಕಾರ ರೀ ಎಲ್ಲರಿಗೂ. ನಾನು ನಿಮ್ಮ ಉತ್ತರ ಕರ್ನಾಟಕದ ಆ, ರೈತ, ಸಣ್ಣ ರೈತ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಕೋರುತ್ತಾ ಇವತ್ತಿನ ಟಾಪಿಕ್ ಏನಂತ ಹೇಳ್ಬಿಡ್ತೇನೆ ರೀ, ಜಾಸ್ತಿ ಟೈಮ್ ತಗೊಳಲ್ಲ. ಏನಪ್ಪಾ ಅಂದ್ರ ಸಾಕಷ್ಟು ಜನ ನಂಗ ಸ್ವಲ್ಪ ಕ್ವಶನ್ ಮಾಡತ್ತೀರಿ ರೈತರ. ಏನಪ್ಪಾ ಅಂದ್ರ ಕಬ್ಬನ ತುಳಿದ ಲಾಗನ್ ಮಾಡ್ಬೇಕು ಅಥವಾ ಸಣ್ಣ ನರ್ಸರಿದಿಂದ ಸಸಿನ ತಂದ ಹಚ್ಬೇಕಂತೇಳಿ. ಆ ಟಾಪಿಕ್ ಮ್ಯಾಗ ಇವತ್ತಿನ ವಿಡಿಯೋ ಐತ್ರಿ. ನೋಡ್ರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಹಂಗ ನಮ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೊ ವಿಡಿಯೋನ ಸ್ಟಾರ್ಟ್ ಮಾಡೋ ಬರ್ರಿ. ಆ, ಏನಪ್ಪಾ ಅಂದ್ರ ನಮ್ ರೈತರ ಕಡೆ ಎರಡು ಆಪ್ಷನ್ ಅದಾವ್ರಿ. ಏನಂದ್ರ ಎರಡು ಆಪ್ಷನ್ ಒಳಗ ಪ್ಲಸ್ ಪಾಯಿಂಟ್ ಐತಿ. ಏನಂದ್ರ ನಮ್ಗ ನರ್ಸರಿ ಸಸಿನೂ ಸಿಗ್ತಾವು, ಆಮೇಲೆ ತುಳಿದ ಲಾಗನ್ ಮಾಡಕ ಕಬ್ಬನು ಸಿಗ್ತಾವು. ಆದ್ರ ಇಲ್ಲಿ ಮೇಜರ್ ಪ್ರಾಬ್ಲಮ್ ಏನಂದ್ರ ಈಗ ಥಂಡಿ ದಿನ ಐತ್ರಿ. ಈಗ ಯಾರ್ ಲಾಗನ್ ಮಾಡತ್ತಿರಲ್ಲ, ಥಂಡಿ ದಿನ ಐತಿ. ಸೊ ನನ್ ಸಜೆಷನ್ ಏನ್ ಮಾಡ್ತೀನಿ ಅಂದ್ರ ಆ, ಕಬ್ಬ ತುಳಿದ್ ಹಚ್ಚೋಕ್ಕಿಂತ ಕಬ್ಬ ನರ್ಸರಿ ಹಚ್ಚೋದ ಚಲೋ. ಯಾಕಂತ ಹೇಳ್ತೇನೆ ಕೇಳ್ರಿ. ಆ, ಈಗ ಥಂಡಿ ಇರೋದ್ ಕಾರಣ ನಾವ ಕಬ್ಬ ತುಳಿದ್ ಹಚ್ಚೋದಂದ್ರ ಭೂಮಿ ಒಳಗ್ ಇರ್ತೈತಿ, ಬಟ್ ಅದಕ್ಕ ಜಾಸ್ತಿ ಕಾವು ಸಿಗಂಗಿಲ್ಲ. ಅವಾಗ ಏನ್ ಮಾಡ್ತೈತಿ, ಅದ ಚಲೋ ತಂಗಿ ನಾಟಂಗಿಲ್ಲ. ಮತ್ತೊಂದ್ ಏನ್ ಪ್ಲಸ್ ಪಾಯಿಂಟ್ ರೈತರಿಗೆ ನರ್ಸರಿ ಹಚ್ಚೋದ್ರಂದ್ರ ನರ್ಸರಿದಿಂದ ಮಿನಿಮಮ್ ಇಲ್ಲ ಅಂದ್ರು ಎರಡ್ ನೀರ ಉಳಿತಾವ್ರಿ ನೀರ್ ಹಾಸೋದು. ಆಮೇಲೆ ಕಸ ಕಸದ ಔಷಧಿ ಹೊಡಿಬೇಕು, ಅದು ತಪ್ತೈತಿ, ಸ್ವಲ್ಪ ಕಬ್ಬ ನಾಟಿರ್ತೈತಿ. ಸೊ ಅದೊಂದ್ ಪ್ಲಸ್ ಪಾಯಿಂಟ್ ಐತಿ ನಮ್. ಸೊ ಇನ್ನೊಂದ್ ಮೇಜರ್ ಪ್ಲಸ್ ಪಾಯಿಂಟ್ ಏನಂದ್ರ ನಮಗ ಗ್ಯಾಪ್ ಬಿದ್ದದ ಆದಷ್ಟು ಬಹಳ ಜಲ್ದಿ ಗೊತ್ತಾಗ್ತೈತ್ರಿ. ಯಾಕಂದ್ರ ನಾವು ಕಬ್ಬ ತುಳಿದ್ ಲಾಗನ್ ಮಾಡಿದಂದ್ರ ಕಬ್ಬದೆಲ್ಲ ಮೊಳಕಿ ಬಂದು ಸ್ವಲ್ಪ ತಪ್ಪಲ್ ಕಾನಾನ ಅವಾಗ ನಮಗ್ ಗೊತ್ತಾಗ್ತೈತಲ್ಲ ಎಲ್ಲಿ ಗ್ಯಾಪ್ ಐತಿ ಏನಂತೇಳಿ. ಯಾಕಂದ್ರ ನಾವೇನ್ ತಿಳ್ಕೊತೀವಿ, ಇನ್ನೂ ಸ್ವಲ್ಪ ಬೆಳತೈತಿ, ಇನ್ನೊಂದ್ ನೀರಿಗೆ ಬೆಳಿತೈತಿ ಅಂತೇಳಿ. ಆದ್ರ ಹಂಗಿರಲ್ರಿ, ಗ್ಯಾಪ್ ಆಲ್ಮೋಸ್ಟ್ ಆಗತೈತಿ ತುಳ್ದ. ನರ್ಸರಿದ ಏನಾಗ್ತೈತಿ, ನಮಗ ಗಿಡ ಹಚ್ಚಿರ್ತೀವಿ ನಾವ, ನರ್ಸರಿ ಹಚ್ಚಿರ್ತೀವಿ, ನಮ್ಗೆ ಎಷ್ಟ್ ಗ್ಯಾಪ್ ಬೀಳ್ತೈತಿ, ಎಲ್ಲಿ ಯಾವ್ದು ಬಾಧ ಐತಿ ಅಲ್ಲಿ ತೆಗೆದ್ ನಾವ ಹೊಳ್ಳಿ ಗ್ಯಾಪ್ ತುಂಬ್ಕೋಬಹುದು. ಆದಷ್ಟ ನರ್ಸರಿ ಗ್ಯಾಪ್ ಆಗೋದು ಕಮ್ಮಿ. ಇದ ಡೌಟ್ ಕ್ಲಿಯರ್ ಆತ ಅನ್ಕೋತೇನ್ರಿ. ಇನ್ನು ನೆಕ್ಸ್ಟ್ ಬರೋದ್ರಿ ವೆರೈಟಿ ಚಾಯ್ಸ್. ವೆರೈಟಿ ಚಾಯ್ಸ್ ಅಂದ್ರ ಯಾರ ಹೊಲಕ್ಕ ನೀರ್ ಚಲೋ ಅದಾವು ಮತ್ತೆ ಯಾರ ಮನ್ ಚಲೋ ಐತ್ರಲ್ಲ ಅವ್ರ eighty six zero thirty two ಹಚ್ರಿ. ಅಂದ್ರ ಲೋಕಲ್ ಲ್ಯಾಂಗ್ವೇಜ್ ಒಳಗ ಶಂಶಿ ಜೀರೋ ಬತ್ತೀಸ್ ಹಚ್ರಿ. ಇಲ್ಲ ಈಗಂತೂ ಟ್ರೆಂಡಿಂಗ್ ಒಳಗ ಐತಿ ಮಂಡ್ಯ ಫೈವ್ ಒನ್ ಸೆವೆನ್ ಐತ್ರಿ. ಆ, ಮತ್ತೊಂದ್ ಎರಡು ವೆರೈಟಿ ಅದಾವು ಮಂಡ್ಯ ಒಳಗ. ಆ, ಇನ್ನ ಬರೋ ಅಂದ್ರೆ ಏನ, ಇನ್ ಯಾರ ಹೊಲ ನೀರ್ ಕಮ್ಮಿ ಅದಾವು, ಸ್ವಲ್ಪ ಜೋಗ್ನೆಲ್ಲ ಅದಾವು, ಅವ್ರ ದೋನ್ಶೆ ಪಾಸಸ್ಟ್ ಅಂದ್ರೆ two sixty five co six two sixty five ನ ಚೂಸ್ ಮಾಡ್ಕೊರಿ. ಯಾಕಂದ್ರ ನಿಮ್ ಹೊಲಕ್ಕ ಆ, ನೀರ್ ಕಡಿಮೆ ಬಿದ್ರುನು ಎರಡರಿಂದ ಎರಡೂವರೆ ತಿಂಗಳ ತನ ಆರಾಮ್ ಅದ್ ಕಬ್ಬ ತಡ್ಕೋದತ್ರಿ ನೀರಿಂದ. ಸೊ ಅದೊಂದ್ ಪ್ಲಸ್ ಪಾಯಿಂಟ್ ಐತಿ ಟೂ ಸಿಕ್ಸ್ಟಿ ಫೈವ್ ಇಂದ. ಮತ್ತೆ ಅವರೇಜ್ ಆರಾಮ್ ಬೀಳ್ತೈತಿ, ಅರವತ್ತರಿಂದ ಎಪ್ಪತ್ತು ಎಕರೆ ಬೀಳ್ತೈತಿ. ಸ್ವಲ್ಪ ಕೇರ್ ತಗೊಂಡ್ರೆ ಅಂದ್ರೆ ಎಪ್ಪತ್ತನ ಆರಾಮ್ ಬೀಳ್ತೈತ್ರಿ ಅದು. ಸೊ ಇವೆರಡು ಪಾಯಿಂಟ್ ಕ್ಲಿಯರ್ ಆತ ಅನ್ಕೋತೇನ್ರಿ. ಯಾವ್ದಪ್ಪ ಅಂದ್ರ ಆ, ಸಸಿ ಹಚ್ಬೇಕು ಅಥವಾ ಕಬ್ಬ ತುಳದ್ ಮಾಡ್ಬೇಕು. ಸೆಕೆಂಡ್ ವೆರೈಟಿ ಚೂಸ್. ಇನ್ ಬರ್ತೈತ್ರಿ ಮೇನ್ ಲಾಗನ್ ಮಾಡೋ ಮುಂದೆ ಹೆಂಗ ನೆಲಾನ ನಾವು ಸುಧಾರಿಸ್ಕೋಬೇಕು, ಆಮೇಲೆ ಯಾವ್ಯಾವ ಡೋಸ್ನ ನಾವು ಕೊಟ್ಕೊತ ಹೋಗ್ಬೇಕು ಸಣ್ಣಾಗಿರ್ತಾ ಅಂದ್ರ ಪ್ಲಾಂಟ್ ಗ್ರೋತ್ ಸಂಬಂಧ. ಸೊ ನೆಲ ಹೆಂಗ್ ನೀರಾವರಿ ಮಾಡ್ಕೋಬೇಕಂತೇಳಿ ನಾ ಈ ವಿಡಿಯೋ ನಿಮ್ಗೆ ಹಿಂಗ್ ಹೇಳ್ತೇನ್ರಿ. ಏನಪ್ಪಾ ಅಂದ್ರ ಇವೇನೈತವ್ರಲ್ಲ, ಸಾಲದಿಂದ ಸಾಲಕ ನಾಲ್ಕು ಫುಟ್ ಐತ್ರಿ. ಆಮೇಲೆ ಕಬ್ದಿಂದ ಕಬ್ ನಡು ಒಂದರಿಂದ ಒಂದೂವರೆ ಫುಟ್ ಅಷ್ಟೇ ಐತ್ರಿ. ಯಾಕಪ್ಪ ಅಂದ್ರೆ ನಾವು ತಂಡ್ಯಾಗ ಜಾಸ್ತಿ ಗ್ಯಾಪ್ನ ಬಿಟ್ಟಿಲ್ರಿ. ಯಾಕಂದ್ರೆ ಗ್ಯಾಪ್ ಆಯ್ತಂದ್ರ ಆಮೇಲೆ ನಮ್ಗ ತ್ರಾಸ ಐತಿ. ಈಗ ತರು ಸ್ವಲ್ಪ ಖರ್ಚಿದ ಮುಖ ನೋಡ್ತಂದ್ರ ಆಮೇಲೆ ಜಾಸ್ತಿ ಗ್ಯಾಪ್ ಖರ್ಚು ಬಾಳ ಬರ್ತೈತ್ರಿ. ಸೊ ಈ ದಿನ ಈಗ ಹೇಳೇನ್ರಿ ಸಾಲ್ ಬಿಟ್ ಬಳಕ ಕಬ್ಬ ಹೆಂಗ್ ಹಚ್ಬೇಕಂತೇಳಿ. ಇದಕ್ಕಿಂತ ಮೊದ್ಲಿಂದ ಏನ್ ಹೇಳ್ತೇನೆ ಅಂದ್ರೆ ನೀವು ಗಳೆ ಹೊಡಿತಿರ್ಲ, ಗಳೆ ಹೊಡೆದ ಬಳಕ ಏನ್ ಮಾಡ್ರಿ, ಬಲರಾಮ್ ಹೊಡಿರಿ, ಬಲರಾಮ್ ಹೊಡೆದ ರೋಟರ್ ಹೊಡ್ರಿ. ಆಮೇಲೆ ನಿಮ್ಗೆ ಸಾಧ್ಯವಾದ್ರ ಖತ ಹೋಗಿರಿ, ಇಲ್ಲಾಂದ್ರ ಕೋಳಿ ಖತ ಏನಾರ ಕ- ಸಿಗ್ತೈತ್ರಿ ಖತಾಕ, ಇಲ್ಲ ಸಿಟಿ ಕಾಂಪೋಸ್ಟ್ ಹೋಗಿಬೋದು ಅಥವಾ ಸಿಂಗಲ್ ಸೂಪರ್ ಫಾಸ್ಫೇಟ್ ನ ಮಿಕ್ಸ್ ಮಾಡಿ, ಇಲ್ಲ ಅಂದ್ರ ಆಲ್ಮೋಸ್ಟ್ ನೀವು ಖತ ಅಂತೂ ಒಗೆಯತ್ತೀರಿ ಯಾವ್ದ್ರಿ. ಆದ್ರ ನನ್ ಸೈಡ್ ಬಂದ್ರ ನನ್ನ ಸಜೆಷನ್ ಏನಪ್ಪಾ ಅಂದ್ರ ಆ, ಇದು ಯಾವ್ದೇ ರೀತಿ ಪ್ರಮೋಷನ್ ಅಲ್ರಿ, ನಾನು ನಿಮ್ಗೆ ಜಸ್ಟ್ ಹೇಳತ್ತೀನಿ. ಯಾರನ್ನೆಲ್ಲ ಗಟ್ಟಿ ಐತ್ರಲ್ಲ ಅವ್ರ ಏನ್ ಮಾಡ್ರಿ, ಜಿಪ್ಸಮ್ನ ಒಕ್ಕೋರಿ ರೂಟ್ರ್ ಹೊಡೆದ ಆಮೇಲೆ ಜಿಪ್ಸಮ್ ಹೋಗದ ಸಾಲ್ ಬಿಡ್ರಿ. ಸಾಲ್ ಬಿಟ್ಟ ಬಳಕ ಸಿಟಿ ಕಾಂಪೋಸ್ಟ್ ಮತ್ತೆ ಸಿಂಗಲ್ ಸೂಪರ್ ಫಾಸ್ಫೇಟ್ ನ ಮಿಕ್ಸ್ ಮಾಡಿ ಸಾಲ್ ಕತ ಹೋಗದ ಆಮೇಲೆ ನೀರ್ ಹಾಸಿ ತರುಣ ಹಚ್ರಿ, ಆ, ಚಂದ್ ಕುಂತಾವು. ಮತ್ತೊಂದ್ ಮೇಜರ್ ಏನಂದ್ರ ಈಗ ಆ, ಇದಕ್ಕ ಬಿಸಿಲು ಬೇಕ್ರಿ, ಆಮೇಲೆ ಕಾವನು ಬೇಕು. ಅದಕ್ಕ ಆದಷ್ಟ ನೀರ್ನ ಜಲ್ದಿ ಜಲ್ದಿ ಹಾಸ್ಬೇಡ್ರಿ, ಸ್ವಲ್ಪ ಒಣಸು ಒಣಾದದು ಮಾಡಿ ಆಮೇಲೆ ಹಸ್ರಿ ನಿಮ್ಗ ಕಬ್ಬು ಚಲೋ ಬರ್ತೈತೆ. ಅದಕ್ಕೇನಿಲ್ಲ ಗ್ಯಾಪ್ ಅಂತೂ ಆಗಂಗಿಲ್ಲ. ಸೊ ಈಗ ಏನ್ ನೀವು ಪ್ಲಾಟ್ ನೋಡತ್ತಾರಲ್ಲ, ಇದು ಟೋಟಲ್ ಒನ್ ಎಕರ ಮೂವತ್ತೈದು ಗುಂಟೆ ಪ್ಲಾಟ್ ಐತ್ರಿ. ಆ, ಹೋದ ಇನ್ಸ್ಟಾಗ್ರಾಮ್ ರೀಲ್ಸ್ ಒಳಗ ನೀವು ನೋಡಿರ್ಬೋದು, ಇಲ್ಲ ಫೇಸ್ಬುಕ್ ನೋಡಿರ್ಬೋದು, ಇಲ್ಲ ನೋಡಿರ್ಕಿಲ್ಲ ಅಂದ್ರೆ ಈಗಂತೂ ನೋಡತ್ತೀರಿ. ಇದನ್ನ ಹಚ್ಚಿ ನಾವೀಗ ಹದಿನಾರು ದಿನ ಆತ್ರಿ. ಇದಕ್ಕ ನಾ ಏನ್ ಮಾಡೇನಂದ್ರ ಹದಿನೈದು ತಾರೀಕ ಇದ ಇದನ್ನಾಗತ್ರಿ, ಏನ ನವೆಂಬರ್ ಹದಿನೈದು ತಾರೀಕ ಇದ ಪ್ಲಾಂಟೇಶನ್ ಆಗೈತ್ರಿ. ಅಂದ್ರೆ ನಾವು ತಂದು ತರು ಹಚ್ಚಿದೀವಿ. ಆಮೇಲೆ ಹತ್ತೊಂಬತ್ತು ತಾರೀಕು ಇದಕ್ಕ ಡೆಂಚಿಂಗ್ ಮಾಡೇನ್ರಿ. ಏನಪ್ಪಾ ಅಂದ್ರೆ ಹ್ಯೂಮಿಕ್ ಆಸಿಡ್ ಬಾರ ಎಕ್ಸ್ ಅಷ್ಟು, ಆಮೇಲೆ ಕ್ಲೋರ್ ಹಾಕಿ ಡೆಂಚಿಂಗ್ ಮಾಡೇನ್ರಿ ಆ, ಮೂರ್ ದಿವಸ ಒಳಗ. ಆಮೇಲೆ ಒಂದ್ ಸಲ ಎರಡ್ ಸಲ ನೀರಾಗಿತ್ತು, ಒಂದ್ ಸಲ ತಿಳು ತಿಳು. ಆಮೇಲೆ ಫಸ್ಟ್ ಅಂತೂ ಹಸಿ ಮಾಡಿ ನಾವು ಹಚ್ಚಿವು. ಇವ್ ಎರಡ್ ನೀರ್ ಆಗ್ಯಾವ್ರಿ ಇದಕ್ಕೀಗ. ಸೊ ಈಗ ನಿಮ್ಗೆ ಹೇಳೇನ್ರಿ ಏನಂದ್ರ ಜಿಪ್ಸಮ್ ಹಾಕ್ರಿ, ಆಮೇಲೆ ಸಾಲ್ ಬಿಟ್ಟ ಸಿಂಗಲ್ ಸೂಪರ್ ಫಾಸ್ಫೇಟ್, ಆಮೇಲೆ ಕಾಂಪೋಸ್ಟ್ ಹೋಗಿಬೋದು. ಆಮೇಲೆ ಇಲ್ಲಾರ ನೀವು ಲಾಗನ್ ಮಾಡೋ ಮುಂದೆ ದಾಸವಿ ಸಾವು ಅಂತೂ ಡೋಸ್ ಹೋಗಿತೀರಿ. ನೀವು ಆಸ್ ಪರ್ ನಿಮ್ ರಿಕ್ವೈರ್ಮೆಂಟ್ ನೀವು ಹೆಂಗ್ ಹೋಗಿತೀರ ಹಂಗ್ರಿ. ಇನ್ನ ತರುಣ ಹೆಂಗ್ ಕೇರ್ ಮಾಡ್ಕೋಬೇಕು? ತರುಣ ಹೆಂಗಂದ್ರ ರೀ, ಇದಕ್ಕ ತ- ಹಚ್ಚಿದ ಬೆಳಕ ಏನ್ ಮಾಡ್ರಿ, ಸಣ್ಣ ನೀರ್ ಹಸಿರಿ ಯಾಕಂದ್ರ ತರು ಕಿತ್ ಹೋಗ್ತಾವ ಒಂದೊಂದ್, ಯಾಕಂದ್ರ ಮ್ಯಾಗ ಕೂತಿರ್ತಾವ ತರು. ಆಮೇಲೆ ಏನ್ ಮಾಡ್ರಿ, ಡ್ರೆಂಚಿಂಗ್ ನ ಮಾಡ್ರಿ. ಯಾಕಪ್ಪ ಡ್ರೆಂಚಿಂಗ್ ಯಾಕೆ ಇಂಪಾರ್ಟೆಂಟ್ ಅಂದ್ರ, ಡ್ರೆಂಚಿಂಗ್ ನ ಎದಕ್ ಮಾಡ್ತಾರಂದ್ರ ಪ್ಲಾಂಟ್ ಗ್ರೋತ್ ಪ್ಲಸ್ ಇದಕ್ಕ ಆಲ್ಮೋಸ್ಟ್ ಹುಳ ಬೀಳ್ತಿರ್ತಾವ್ರಿ ಈ ಟೈಮ್ ಒಳಗ, ಹುಳ ಬೀಳಬಾರ್ದು. ಆಮೇಲೆ ಪ್ಲಾಂಟ್ ಗ್ರೋತ್, ಆಮೇಲೆ ಮರಿ ಹೊಡಿಬೇಕಂತೇಳಿ ಡ್ರೆಂಚಿಂಗ್ ನ ಮಾಡ್ತೀವಿ. ಈಗ ಏನೈತ್ರಲ್ಲ ಈ ಪ್ಲಾಟ್ ಒಳಗ ಹಚ್ಚಿದ ಹದಿನೇಳು ದಿವ ಹದಿನಾರು ಹದಿನೇಳನೇ ದಿವ್ಸಕ್ಕಂತೂ ಮರಿ ಹೊಡ್ಯಾಕ್ ಸ್ಟಾರ್ಟ್ ಆಗ್ಯಾವ್ರಿ. ಆ, ಆ ಸೈಡ್ ಎಲ್ಲ ಮರಿ ಹೊಡಿಲಿಕತ್ತಾವ ಈಗ. ಆ, ಇದೇನೈತ್ರಲ್ಲ ನಾವು ಪಾಟ್ ಮಾಡ್ಕೊಂಡಿವಿ ಜಾಸ್ತಿ, ಯಾಕಂದ್ರೆ ನೀರ್ ನಮ್ಮ ಎರಡ್ ಮೋಟರ್ ಅದಾವ್ರಿ, ನೀರ್ ಜಾಸ್ತಿ ಹೋಗ್ತಾವು. ಆಮೇಲೆ ಒಂದ ಪಾಟ್ದಾಗ ಎರಡ್ ಸಲ ಅಂತೇಳಿ ನಾವು ಪಾಟ್ ದೊಡ್ಡದ್ ಮಾಡ್ಕೊಂಡಿವಿ ಇಲ್ಲಿ. ಸೊ ಇಲ್ಲಿ ತನಕ ಏನ್ ಹೇಳೇನ್ರ, ಇವು ಡೋಸ, ಜಿಪ್ಸಮ, ಆಮೇಲೆ ಕಾಂಪೋಸ್ಟ್, ಡ್ರೆಂಚಿಂಗ್ ದಾಗ ಏನ್ ಹೇಳೇನ್ರಲ್ಲ, ಇಲ್ಲಿ ಇಷ್ಟೆಲ್ಲ ಮಾಡ್ಕೊಂಡ ಈ ಸ್ಟೇಜಿಗೆ ಬಂದ್ ನಿಂತೈತ್ರಿ. ಇನ್ನೇನೈತ್ರಲ್ಲ ನೆಕ್ಸ್ಟ್ ಸ್ಪ್ರೇ ತಗೋತೀವಿ. ಆ, ಸ್ವಲ್ಪ ತಪ್ಪಲ ಮ್ಯಾಗ ಬಂದ ಸ್ಪ್ರೇ ಸ್ಪ್ರೇ ಹಿಡ್ಕೋಷ್ಟ ಆಯ್ತಂದ್ರ ಸ್ಪ್ರೇ ತಗೋತೀವಿ. ಸೊ ಇದಿಷ್ಟ ಇಲ್ಲಿ ತನಕ ನಾ ಕಬ್ಬಿಗೆ ಮಾಡಿದ ನಿಮ್ಗೆಲ್ಲಾನು ಎಕ್ಸ್ಪ್ಲೇನ್ ಮಾಡಿ. ಹೋಪ್ ನೀವೆಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರಿ ಅಂತ ಅಂದ್ರೆ ಅರ್ಥ ಆಗೈತೆ ಅಂತ ತಿಳ್ಕೊತೇನ್ರಿ. ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ರಿ. ಮತ್ತೊಂದ್ ಏನಪ್ಪಾ ಅಂದ್ರ ನಾ ಆ, ರೈತರ ಜನಸಂದರ್ಶನ ಅಂತ ಹೇಳಿ ಚಾಲೂ ಮಾಡೇನ್ರಿ. ಏನಪ್ಪಾ ಅಂದ್ರ ರೈತರ ಎಕ್ಸ್ಪೀರಿಯನ್ಸ್ ನ, ರೈತರು ಹೆಂಗ್ ಬೆಳಿ ಬೆಳೀತಾರೋ, ಏನೇನ್ ಯೂಸ್ ಮಾಡ್ತಾರೋ, ಅವ್ರು ಯೂಸ್ ಮಾಡೋ ಫರ್ಟಿಲೈಸರ್ಸ್ ನ ಅಥವಾ ಆರ್ಗ್ಯಾನಿಕ್ ಏನ್ ಯೂಸ್ ಮಾಡ್ಕೊಂಡು ರಿಸಲ್ಟ್ ಮಾಡ್ಕೋತಾರೋ, ಇದನ್ನೆಲ್ಲಾನು ನಿಮ್ ಮುಂದೆ ಇಡ್ಬೇಕಂತೇಳಿ ಈ ಚಾನೆಲ್ ಐತ್ರಿ ಪ್ರತಾಪ್ ತ್ರೀ ಸಿಕ್ಸ್ಟಿ ಅಂತ. ನೀವು ಪಟ್ ಪಟ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಇದನ್ನ ಮಾಡ್ಕೊಂಡ ನೋಟಿಫಿಕೇಶನ್ ಆನ್ ಮಾಡ್ಕೊರಿ. ನಾ ಹಾಕೋ ಎಲ್ಲಾ ವಿಡಿಯೋನು ನಿಮಗೆ ಬರ್ತಾವ. ಸಾಕಷ್ಟು ಅನುಭವಿ ರೈತರನ್ನ ಇಂಟರ್ವ್ಯೂ ಮಾಡಿ ಅವ್ರ ಏನೇನ್ ಆ ಪದ್ಧತಿನ ಅವ್ರು ಹೊಲದಲ್ಲಿ ಅಳವಡಿಸ್ಕೊಂಡಾರಲ್ಲ ಅದನ್ನೆಲ್ಲಾನು ನಿಮ್ ಮುಂದೆ ತಂದಿಡಾಕ ಈ ಯೂಟ್ಯೂಬ್ ಚಾನೆಲ್ ಒಳಗ ಎಲ್ಲಾ ವಿಡಿಯೋನು ಹಾಕ್ತಿರ್ತೇನ್ರಿ. ಸೊ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗ ವಿಡಿಯೋನ ಇಷ್ಟ ಆದ್ರ ಲೈಕ್ ಮಾಡ್ರಿ. ರೈತರ ಸಂದರ್ಶನ ಏನು ಎದಕ್ ಸ್ಟಾರ್ಟ್ ಮಾಡೇನಪ್ಪ ಅಂದ್ರೆ, ಕಾಲಕ್ರಮೇಣ ಏನ್ ನಮ್ಮ ರೈತರ ಪದ್ಧತಿಗಳನ್ನ ಅಗ್ರಿಕಲ್ಚರ್ನ ಬಿಟ್ಟ ಎಲ್ಲಾರು ಜಾಬ್ ಆದಿದ್ ಮಾಡತಾರಲ್ರಿ, ಯುವ ರೈತರ ಮತ್ತ ಯುವ ಪೀಳಿಗೆಯನ್ನ ರೈ ಆ, ಕೃಷಿ ಮಾಡ್ಲಿ ಅಂತೇಳಿ ಪ್ರೇರೇಪಿಸಾಕ ಈ ಸಂದರ್ಶನ ಮತ್ತ ಈ ಒಂದು ಗ್ರೂಪ್ ಮಾಡಿವ್ರಿ, ವಾಟ್ಸ್ಆಪ್ ಗ್ರೂಪ್. ಏನಪ್ಪಾ ಅಂದ್ರೆ ನಿಮ್ ಬೆಳೆಗೆ ಯಾವುದೇ ರೋಗ ಬಂದಿದ್ರ ಆ ವಾಟ್ಸ್ಆಪ್ ಗ್ರೂಪ್ ಒಳಗ ನೀವು ಜಸ್ಟ್ ಫೋಟೋ ಹಾಕಿರಂದ್ರ ನಿಮಗೆ ಸಾಕಷ್ಟು ಜನ ಸಜೆಷನ್ ಕೊಡ್ತಾರೆ. ಯಾರು ಸೊಲ್ಯೂಷನ್ ಗೊತ್ತೈತಿ ಕೊಡ್ತಾರೋ ಇಲ್ಲ, ನಾ ಅಂತೂ ಎಲ್ಲರನ್ನು ಕಾಂಟ್ಯಾಕ್ಟ್ ಮಾಡಿ ಸೊಲ್ಯೂಷನ್ ಕೊಡಕ್ ಟ್ರೈ ಮಾಡ್ತೀನಿ. ಅದ ಪೇಜ್ ಅದ ಏನೈತಿರಲ್ಲ ವಾಟ್ಸ್ಆಪ್ ಗ್ರೂಪ್, ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಒಳಗೂ ಹಾಕಿರ್ತೀನಿ. ಆ ಗ್ರೂಪ್ ಹೆಸರು ಏನಪ್ಪಾ ಅಂದ್ರ ಕೃಷಿ ಅಭಿವೃದ್ಧಿ ವೇದಿಕೆ ಅಂತ ಹೇಳಿ. ಈ ವೇದಿಕೆ ಯಾಕೆ ರೆಡಿ ಮಾಡಿವಪ್ಪ ಅಂದ್ರೆ ಯುವ ರೈತರಿಗೆ ಮತ್ತ ನಮ್ಮ ರೈತರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಮಾಡೀವ್ರಿ. ಸೊ ಆದಷ್ಟು ಜನ ಜಾಯ್ನ್, ಅದಕ್ಕೂ ಜಾಯ್ನ್ ಆಗ್ರಿ. ಆಮೇಲೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ನಿಮ್ಗೆ ಗೊತ್ತಿದ್ದು ಆ, ರೈತರಿಗೆಲ್ಲ ಶೇರ್ ಮಾಡ್ರಿ. ಸಿಗುನು ನೆಕ್ಸ್ಟ್ ವಿಡಿಯೋ ಒಳಗ. ಸೊ ಇಷ್ಟ ಆಗಿತ್ರಿ ಈ ಹೊಲದ ಕತಿ. ಇಷ್ಟ ಇಲ್ಲಿ ತನಕ ಮಾಡೀನಿ. ಇನ್ನೊಂದು ಹೊಲ ಐತಿ, ಅದು ಕೊಡವ ಐತಿ. ಅದ್- ಅದನ್ನ ಯಾವಾಗ ಸ್ಟಾರ್ಟ್ ಮಾಡ್ತೇನಿಲ್ಲ ಅದ್ರ ಮ್ಯಾಗ ಪ್ರೊಸೆಸ್, ಅವಾಗನು ಎಲ್ಲ ವಿಡಿಯೋ ಹಾಕ್ತೇನೆ. ಈ ವಿಡಿಯೋಗಳನ್ನ ನೋಡ್ರಿ, ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಹಂಗೆ ನಿಮ್ದೊಂದು ಏನಾರ ಸಜೆಷನ್ ಕೊಡುತ್ತಂದ್ರೆ ಸಜೆಷನ್ ಕೊಡ್ರಿ. ನಾ ಅಕ್ಸೆಪ್ಟ್ ಮಾಡ್ಕೊಂಡು ಅದನ್ನ ಚೇಂಜಸ್ ನನ್ನ ಲೈಫ್ ಒಳಗೆ ಮಾಡ್ಕೋತೀನಿ. ಮತ್ತೆ ಇದ್ರೊಳಗೆ ಇನ್ನೂ ಏನೇನು ಚೇಂಜಸ್ ನಾನು ಅಡಾಪ್ಟ್ ಮಾಡ್ಕೋತೀನಿ, ಅದನ್ನ ನಿಮ್ಗೆ ವಿಡಿಯೋ ಮುಖಾಂತರ ನಿಮ್ ಮುಂದೆ ತಂದಿರ್ತೇನೆ ರೀ. ಸೊ ಸಿಗುನು ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.